ಶ್ರದ್ಧಾ ಕಪೂರ್ ಬಾಲಿವುಡ್ನ ಜನಪ್ರಿಯ ನಟಿ, ಕೇವಲ ಸ್ಟಾರ್, ಅಭಿನಯ ಮತ್ತು ಗ್ಲಾಮರ್ ಎರಡರಲ್ಲೂ ಮುಂಚೂಣಿಯಲ್ಲಿರುವ ಪ್ರತಿಭೆ. ಆಶಿಕಿ 2 ಹಿಟ್ ಆದ ಬಳಿಕ ಪ್ಯಾನ್ ಇಂಡಿಯಾ ಸಿನಿಮಾ ಸಾಹೋ ಮೂಲಕ ದೇಶದ ಟಾಪ್ ನಟಿಯರ ಪೈಕಿ ಒಬ್ಬಳಾದರು. ಇತ್ತೀಚೆಗೆ ಅವರ ಹಿಟ್ ಸಿನಿಮಾ 800 ಕೋಟಿಗೂ ಹೆಚ್ಚು ಕಲೆಕ್ಷನ್ ಮಾಡಿದ್ದು, ಬಾಲಿವುಡ್ನ ಹೈಯೆಸ್ಟ್ ಪೇಯ್ಡ್ ನಟಿಯರಲ್ಲಿ ಒಬ್ಬಳಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಭಾರೀ ಕ್ರೇಜ್ ಗಳಿಸಿದ್ದಾರೆ. ಆದರೆ ಇತ್ತೀಚಿನ ಸುದ್ದಿ ಎಂದರೆ ಶ್ರದ್ಧಾ ಮದುವೆಯಾಗಲಿದ್ದಾರಾ? ಅವರ ವೈಯಕ್ತಿಕ ಜೀವನದ ಬಗ್ಗೆ ಹಾರ್ದಿಕ ಚರ್ಚೆಗಳು ನಡೆಯುತ್ತಿವೆ. ಶ್ರದ್ಧಾ ಮತ್ತು ಬರಹಗಾರ ರಾಹುಲ್ ಮೋದಿ ನಡುವಿನ ಸಂಬಂಧದ ಬಗ್ಗೆ ವದಂತಿಗಳು ಜೋರಾಗಿದೆ. ಇತ್ತೀಚೆಗಷ್ಟೇ ಅವರು ಶ್ರದ್ಧಾದ ಜನ್ಮದಿನವನ್ನು ಒಟ್ಟಿಗೆ ಆಚರಿಸಿದ ಫೋಟೋ ವೈರಲ್ ಆಯಿತು. ಇದಕ್ಕೂ ಮೀರಿಸಿ ಅವರ ಮೊಬೈಲ್ ವಾಲ್ಪೇಪರ್ನಲ್ಲಿ ರಾಹುಲ್ ಅವರ ಫೋಟೋ ಇದೆ ಎಂಬ ಸುದ್ದಿ ಎಲ್ಲೆಡೆ ಹರಡುತ್ತಿದೆ. ಇದು ಕೇವಲ ಗಾಸಿಪ್ಪೇ ಅಥವಾ ಶ್ರದ್ಧಾ ಶೀಘ್ರದಲ್ಲೇ ಮದುವೆಯಾಗಲಿದ್ದಾರೆ? ಇದಕ್ಕೆ ಅವರ ತಕ್ಷಣದ ಪ್ರತಿಕ್ರಿಯೆ ಯಾವುದು? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಪುಷ್ಪಿನ್ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್‌ಸ್ಕ್ರೈಬ್ ಮಾಡೋದು ಮರಿಬೇಡಿ.